Okay, so ಇದನ್ನ ಬರ್ಕೊಳ್ಳಿ ಹೀಗೆ, ಇದಿಷ್ಟು ಮಾತ್ರ ಬರ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ನೀವು ಸಿಂಪಲ್ ಪ್ರೆಸೆಂಟ್ ಕಂಟಿನ್ಯೂಸ್ ಹೋಗೋದು ಬೇಡ, ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಇರಲಿ. ಓಕೆ, ಸೊ ಇದನ್ನ ನೀವು ಇದು ಬಿಟ್ಟು ಬೇರೆ ಸೆಂಟೆನ್ಸಸ್ ಏನಾದ್ರು ಮಾಡಿ. ಈಗ ಡಾಕ್ಟರ್ ಅದೆಲ್ಲ ಬೇಡ, ಡಾಕ್ಟರ್ ಟೀಚರ್ ಇದೆಲ್ಲ ಬೇಡ, ಬೇರೆ ಸೆಂಟೆನ್ಸ್ ಏನಾದ್ರು ಮಾಡಿ. ಓಕೆ, ಇದಿಷ್ಟು. I think ಇದರಲ್ಲಿ ಎರಡು positive negative, I don't think ಅದರಲ್ಲೇ positive negative, I thought positive negative, I didn't think ಅದರಲ್ಲೇ positive negative.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎಬಿಸಿಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ, ಸೊ ಈಗ I think ತಗೊಳ್ಳೋಣ. ಈಗ ನಾವು I know ತಗೊಳ್ಳೋಣ. Okay, I know, know the past tense ಏನು? ನನಗೆ ಗೊತ್ತು, Knew Knew.
Knew. Knew.
I know ನಂಗೆ ಗೊತ್ತು, I knew ನಂಗೆ ಗೊತ್ತಿತ್ತು, I don't know ನಂಗೆ ಗೊತ್ತಿಲ್ಲ, I didn't know ನನಗೆ ಗೊತ್ತಿರಲಿಲ್ಲ. ಓಕೆ, ಸೊ ಇದನ್ನ ಇಟ್ಕೊಂಡು ಸೇಮ್ ನೀವು ಇಲ್ಲಿ ಮಾಡ್ಬೋದು ನೋಡಿ. I know is a doctor, ನಂಗೆ ಗೊತ್ತು ಅವ್ನು ಡಾಕ್ಟರ್ ಅಂತ, right? I know isn't a doctor, ನಂಗೆ ಗೊತ್ತು ಅವ್ನು ಡಾಕ್ಟರ್ ಅಲ್ಲ ಅಂತ.
I don't know he's a doctor. ನಂಗೆ ಗೊತ್ತಿಲ್ಲ ಅವ್ನು ಡಾಕ್ಟರ್ ಅಲ್ವೋ ಅಂತ. ಬಟ್ ಅಲ್ಲಿ ನಾವು I don't know ಬಳಸಿದಾಗ ಸ್ವಲ್ಪ ಚೇಂಜ್ ಆಗುತ್ತೆ. ನಾನು ಅದನ್ನ ಹೇಳ್ತೀನಿ ಆಮೇಲೆ. I knew he's a doctor. ನಂಗೆ ಗೊತ್ತಿತ್ತು ಅವ್ನು ಡಾಕ್ಟ್ರು ಅಂತ. I didn't know he's a doctor. ನಂಗೆ ಗೊತ್ತಿರಲಿಲ್ಲ ಅವ್ನು ಡಾಕ್ಟ್ರು ಅಂತ. ಓಕೆ, ಸೊ ಇಲ್ಲಿ I know, I don't know, but don't know ಅಂತ ತಗೊಂಡಾಗ ಸ್ವಲ್ಪ ಚೇಂಜ್ ಆಗುತ್ತೆ. ನಾನು ಹೇಳ್ತೀನಿ, I know he is I know he's a doctor. ನಂಗೆ ಗೊತ್ತು ಅವ್ನು ಡಾಕ್ಟ್ರು ಅಂತ. ಓಕೆ, ಸೊ ಇದನ್ನ ನೀವು ನೆಗೆಟಿವ್ ಮಾಡಿದ್ರೆ I don't know he is. Okay, so ಇಲ್ಲಿ ನೋಡಿ, I know he is a doctor, ನಂಗೆ ಗೊತ್ತು ಅವ್ನು ಡಾಕ್ಟ್ರು ಅಂತ. ನನಗೆ ಗೊತ್ತಿಲ್ಲ ಯೂಸ್ ಮಾಡಿದ್ರೆ ಹೆಂಗಾಗುತ್ತೆ?
ನಂಗೆ ಗೊತ್ತಿರ್ಲಿಲ್ಲ.
ಗೊತ್ತಿರಲಿಲ್ಲ ಅದು ಪಾಸ್ಟ್ ಟೆನ್ಸ್, ಇದು ಪ್ರೆಸೆಂಟ್ ಟೆನ್ಸ್, don't know.
ನಂಗೆ ಗೊತ್ತಿಲ್ಲ ಒಂದು ಡಾಕ್ಟರ್ ಅಂತ.
ನನಗೆ ಗೊತ್ತಿಲ್ಲ ಅವ್ನು ಡಾಕ್ಟ್ರು ಅಂತ. ಅದು ಸೆಂಟೆನ್ಸ್ ಸರಿ ಇದೆಯಾ?
ನನಗೆ ಗೊತ್ತಿರ್ಲಿಲ್ಲ.
ಓಕೆ, ಬರಿತೀನಿ ನೋಡಿ. ನಂಗೆ ಗೊತ್ತು ಅವನು ಡಾಕ್ಟರ್ ಅಂತ, ನಂಗೆ ಗೊತ್ತು ಅವ್ನು ಡಾಕ್ಟರ್ ಅಂತ, ಬಟ್ ಇದು
ನಂಗೆ ಗೊತ್ತಿಲ್ಲ ಡಾಕ್ಟರ್ ಅಂತ.
ನನಗೆ ಗೊತ್ತಿಲ್ಲ ಅವ್ನು ಡಾಕ್ಟ್ರು ಅಂತ. ಸರಿನಾ ಸೆಂಟೆನ್ಸು? ನನಗೆ ನಂಗೆ ಗೊತ್ತಿಲ್ಲ
ಅವ್ನು ಡಾಕ್ಟರ್ ಅಂತ.
ಅವನು ಡಾಕ್ಟ್ರು ಅಂತ. ಓಕೆ, ಸರಿ ಇದೆ ಸೆಂಟೆನ್ಸ್ ಇದು. ನಂಗೆ ಗೊತ್ತಿಲ್ಲ ಅವ್ನು ಡಾಕ್ಟ್ರು ಅಂತ.
ಹಾಂ ಸರ್, ಕರೆಕ್ಟ್. ನಂಗೆ ಗೊತ್ತಿಲ್ಲ ಅವ್ನು ಡಾಕ್ಟರ್.
ನಂಗೆ ಗೊತ್ತಿಲ್ಲ ಅವ್ನು ಡಾಕ್ಟ್ರು ಅಂತ ಸರಿ ಇದೆಯಾ ಸೆಂಟೆನ್ಸ್? ನನಗೆ ಸರಿ ಇದೆ ಅಂತ ಅನಿಸ್ತಾ ಇಲ್ಲ.
I didn't know.
Kannada Kannada first Kannada ಕನ್ನಡದ ಸ್ಪಷ್ಟವಾಗಿರೋದು. ನೀವು ಕನ್ನಡದಲ್ಲೂ ತಪ್ಪು ಹೇಳ್ಕೊಂಡು ಇಂಗ್ಲೀಷಲ್ಲೂ ತಪ್ಪು ಹೇಳಿ ಪ್ರಯೋಜನ.
ಸರ್, ಸರಿ.
ನಂಗೆ ಗೊತ್ತಿಲ್ಲ ಅವ್ನು ಡಾಕ್ಟರ್ ಅಂತ. ಇದ್ರ ಅರ್ಥ ಸರಿ ಇದೆಯಾ? I don't think
ಸರಿ.
ಸರಿ ಇದೆಯಾ? ನಂಗೆ ಗೊತ್ತಿಲ್ಲ ಅವ್ನು ಡಾಕ್ಟ್ರು ಹೌದೋ ಅಲ್ವೋ ಅಂತ. ನಂಗೆ ಗೊತ್ತಿಲ್ಲ ಅವ್ನು ಡಾಕ್ಟರ್ ಹೌದೋ ಅಲ್ವೋ ಅಂತ ನಂಗೆ ಗೊತ್ತಿಲ್ಲ ಅಂತ ಹೇಳ್ತೀವಲ್ಲ, ಸೊ ಆ ಕನ್ಫ್ಯೂಷನ್. ಅದಕ್ಕೆ ನಾವು ಇಂಗ್ಲೀಷಲ್ಲಿ I don't know he's a doctor, I don't know he's a doctor ಅಂತಾನು ಹೇಳ್ಬೋದು. ಬಟ್ ಗ್ರಾಮ್ಯಾಟಿಕಲಿ ನಾವು I don't know if ಹಾಕಬೇಕು.
I don't know if he's a doctor. Okay, ಆವಾಗ ಗ್ರಾಮರ್ ಗ್ರಾಮ್ಯಾಟಿಕಲಿ ಕರೆಕ್ಟ್ ಆಗುತ್ತೆ. ನೀವು ಇಫ್ ಇಲ್ಲದೆ ಹೇಳ್ಬೋದು, ಅದು ಅರ್ಥ ಆಗುತ್ತೆ ಬೇರೆಯವರಿಗೆ, ಹಂಗೂ ಹೇಳ್ತಾರೆ. I don't know he's a doctor, I don't know he's a doctor, I don't know if he's a doctor. ಅವ್ನು ಡಾಕ್ಟರ್ ಹೌದು ಅಲ್ವೋ ಅಂತ ನನಗೆ ಗೊತ್ತಿಲ್ಲ. ಅಥವಾ ಇಲ್ಲಿ ಇಫ್ ಬದಲು ನೀವು ವೆದರ್ ಹಾಕ್ಬೋದು. I don't know whether he's a doctor or not, I don't know if he's a doctor. If ಹಾಕ್ಬೋದು, if correct ಆಗಿ ಗ್ರಾಮ್ಯಾಟಿಕಲ್ ಆಗಿರುತ್ತೆ. ಇಲ್ಲಾಂದ್ರೆ ನಂಗೆ ಗೊತ್ತಿಲ್ಲ ಅವ್ನು ಡಾಕ್ಟರ್ ಅಂತ, ಇದರ ಅರ್ಥ ಏನು? ನನಗೆ ಗೊತ್ತಿಲ್ಲ ಅವ್ನು ಡಾಕ್ಟರ್ ಹೌದು ಅಲ್ವೋ ಅಂತ ನನಗೆ ಗೊತ್ತಿಲ್ಲ, ನನಗೆ ಗ್ಯಾರಂಟಿ ಇಲ್ಲ. ಸೊ ಅದಕ್ಕೆ ನಾವು ಇಂಗ್ಲೀಷಲ್ಲಿ ಇಫ್ ಹಾಕ್ತೀವಿ. I don't know if he's a doctor. ಈಗ ನಂಗೆ ಗೊತ್ತಿಲ್ಲ ಅವ್ನು ಇವತ್ತು ಬರ್ತಾನೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. I don't know if he's coming today. Okay, I don't know he's coming today ಅಂತ ಹೇಳಕ್ಕಾಗಲ್ಲ. I don't know if he is coming today. ನಂಗೆ ಗೊತ್ತಿಲ್ಲ ಅವ್ನು ಇವತ್ತು ಬರ್ತಾನೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಓಕೆ, ಸೊ ಇದು ಕೆಲವೊಂದೆಲ್ಲ ಕನ್ಫ್ಯೂಷನ್ಸ್ ಇರುತ್ತೆ. It's okay. ನಿಮಗೆ ಸೆಂಟೆನ್ಸ್ ನಿಮಗೆ ಕರೆಕ್ಟ್ ಆಗಿ ನೀವು ಹಿಂಗೆ ಬಳಸ್ಬೋದು. I don't know he's if ಇಲ್ದೇನೆ ಬಳಸ್ಬೋದು, ಅದು ಬೇರೆಯವ್ರಿಗೆ ಅರ್ಥ ಆಗುತ್ತೆ. ಇಫ್ ಬಳಸಿದಾಗ ಅದು ಗ್ರಾಮ್ಯಾಟಿಕಲಿ ಪರ್ಫೆಕ್ಟ್ ಆಗಿರುತ್ತೆ. This is standard English. Okay,
Doubts ಅಲ್ಲಿ ಮಾತ್ರ if use ಮಾಡ್ಬೇಕಾ ಸರ್, ಇಲ್ಲ ಅನ್ನೋದಕ್ಕೂ ಮಾಡ್ಬೋದಾ?
ಯಾವುದು?
ಇರ್ತಾರ ಡಾಕ್ಟ್ರ ಇಲ್ವಾ ಅಂತ ಡೌಟ್ ಇದ್ದಾಗ if weather ಇದನ್ನ ಯೂಸ್ ಮಾಡ್ಬೋದಾ ಅಥವಾ ಎಲ್ಲದಕ್ಕೂ ಯೂಸ್ ಮಾಡ್ಬೋದಾ ಸರ್? Don't know ಅನ್ನೋದಕ್ಕೆಲ್ಲ ಯೂಸ್ ಮಾಡ್ಬೋದಾ?
ಸಿ, ನೋ ಅಂತ ಬಂದಾಗ ನೋ, I don't know ಅದು ನಮಗೆ ನಂಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಅವ್ನು ಡಾಕ್ಟರ್ ಹೌದೋ ಅಲ್ವೋ ಅಂತ ನನ್ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
I don't know if he's a doctor, I don't I don't know whether he's a doctor ಅಂತ ಹೇಳಿ ಅಲ್ಲಿ don't know. ಇಲ್ಲಿ ನೀವು ಥಿಂಕಿಗೆ don't thinking ಬರಲ್ಲ.
ಹ್ಮ್ ಹ್ಮ್ ಹೌದು ಸರ್.
ಓಕೆ, ನೋ ನೋಗೆ ಮಾತ್ರ ಬರೋದು. ಅದಕ್ಕೆ ನಾನು ಇಲ್ಲ ಹಾಕಿದ್ದೀನಿ, ಇಲ್ಲಿ ಬರಲ್ಲ. I don't think if he's a doctor ಬರಲ್ಲ. I don't think he's doctor ಅದು ಕರೆಕ್ಟ್ ಇದೆ. ಇಲ್ಲಿ ಮಾತ್ರ I don't know ಬಳಸ್ತಿರಲ್ವಾ, ಇದು ಗೊತ್ತು ಹೌದೋ ಅಲ್ವೋ ಅಂತ ಗೊತ್ತಿಲ್ಲ, ಹೌದೋ ಅಲ್ವೋ ಅಂತ ಗೊಂದಲ ಇರೋದ್ರಿಂದ ಇಫ್ ಹಾಕ್ತೀವಿ ನಾವು. If ಹಾ
doubts ಅಲ್ಲಿ ಇದ್ದಾಗ ಮಾತ್ರ ಆಗ್ತದೆ. ಡೌಟ್ಸ್ ಅಲ್ಲಿ ಇದ್ದಾಗ ಇದ್ದಾಗ ಮಾತ್ರ ಅವ್ರು ಇದ್ದಾರಾ ಇಲ್ವಾ ಅಂತ ಅನ್ನೋದಕ್ಕೆ ಅನ್ನೋದಕ್ಕೆ ಯೂಸ್ ಮಾಡ್ಬೇಕಾ ಅಥವಾ ಎಲ್ಲದಕ್ಕೂ I don't know ಅನ್ನೋ ಅನ್ನೋದಕ್ಕೆಲ್ಲ ಯೂಸ್?
ಹಾ ಎಲ್ಲದಕ್ಕೂ ಅಲ್ಲ. I don't know ಅವನು ಹೌದೋ ಅಲ್ವೋ. I don't know if he's Kiran. ನನಗೆ ಅವ್ನು ಕಿರಣ್ ಹೌದೋ ಅಲ್ವೋ ಅಂತ ನನಗೆ ಗೊತ್ತಿಲ್ಲ, ಯಾರೊಬ್ರು ಬಂದಿದ್ದಾರೆ. I don't know if he's Kiran, ಯಾರೊಬ್ರು ಇದ್ದಾರೆ, ಅವರೇ ಕಿರಣ್ ಇರ್ಬೋದು.
ಹ್ಮ್
I am not sure about that. I don't know he's Kiran ಅನ್ನೋದ್ರ ಬದಲು I don't know if he is Kiran, ಅವ್ನು ಕಿರಣ್ ಹೌದು ಅಲ್ವೋ ಅಂತ ನನಗೆ ಗೊತ್ತಿಲ್ಲ. This is how ನಾವು ಸೆಂಟೆನ್ಸ್ ಮಾಡ್ಬೋದು. ಓಕೆ, ಸೊ ಇದನ್ನ ನೀವು ಇದನ್ನ ಇದನ್ನ ನೋಡಿ.
ಹೌದು ಸರ್.
I know ಸುಮ್ಮನೆ ಈಗ ನಾನು ನೆಕ್ಸ್ಟ್ ಕ್ಲಾಸ್ I know ತಗೊಳ್ತೀನಿ. I know ಮತ್ತೆ I didn't know, I don't know, I don't know ಇದೆ ಅಲ್ವಾ? So I knew and I don't I didn't know, ಅದನ್ನ ನೆಕ್ಸ್ಟ್ ಕ್ಲಾಸ್ ತಗೊಳ್ತೀನಿ. ಒಟ್ಟು ನೋ ನಾನು ನೆಕ್ಸ್ಟ್ ಕ್ಲಾಸ್ ತಗೊಳ್ತೀನಿ. ಜಸ್ಟ್ ನೀವು ಸುಮ್ಮನೆ ಒಂದು ಎಕ್ಸಾಂಪಲ್ಸ್ ಬರೀ. I know he's a doctor ಬಿಟ್ಟು ಬೇರೆ ಎಕ್ಸಾಂಪಲ್ಸ್ ಬರೀ. I know ಬೇರೆ ಬೇರೆ ಟೆನ್ಸು ಬರೀಬೋದು, ನೋ ಪ್ರಾಬ್ಲಮ್. ಬೇರೆ ಟೆನ್ಸು ಬರೀಬೋದು, no problem. But simple present ನ ಫಸ್ಟ್ ಫೋಕಸ್ ಮಾಡಿ. ಆರ್ಡರ್ ಆಗಿ ಹೋಗ್ಬೇಕು ಎಲ್ಲ, ಯಾಕಂದ್ರೆ every tense is very important. ಈ ಪ್ರತಿಯೊಂದು ಟೆನ್ಸ್ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಏನೇ ಮಾತಾಡಿ ಅದೆಲ್ಲದೂ ಟೆನ್ಸಲ್ಲೇ ಇರುತ್ತೆ, ನಿಮಗೆ ಗೊತ್ತಾಗಲ್ಲ. ನೀವು ಟೆನ್ಸಲ್ ಕರೆಕ್ಟಾಗಿ ಮಾತಾಡಲಿಲ್ಲ ಅಂತ ಹೇಳಿದ್ರೆ ನೀವು ಹೇಳೋದು ಯಾರಿಗೂ ಅರ್ಥ ಆಗೋದಿಲ್ಲ. ನೀವು ಇವತ್ತಿಂದ ಹೇಳ್ತಾ ಇದ್ದೀರಾ, ನಾಳೆ ಬಗ್ಗೆ ಹೇಳ್ತಾ ಇದ್ದೀರಾ. ಈಗ ಉದಾಹರಣೆಗೆ ನಾನು ಹೇಳ್ತೀನಿ, I will come I will come tomorrow ಅಂತ ನೀವು ಹೇಳೋದ್ರ ಅರ್ಥ ಏನು? ನಾಳೆ ನಾನು ಬರ್ತೀನಿ ಅಂತ.
ಈಗ ನಾನು ಇವಾಗ ಬರ್ತಿದ್ದೀನಿ ಅಂತ ಹೇಳಕ್ಕೆ ನೀವು I will coming ಅಂತ ಹೇಳಕ್ಕಾಗುತ್ತಾ? I will coming ಅಂದ್ರೆ ಅದು ಮೀನಿಂಗೇ ಇಲ್ಲ. So you should be very careful about tenses. Tense ಕರೆಕ್ಟಾಗಿ ನಿಮಗೆ ಅರ್ಥ ಆದ್ರೆ ಮಾತ್ರ ನಿಮ್ಗೆ ಎಲ್ಲದೂ ಅರ್ಥ ಆಗುತ್ತೆ. ಈಗ ಇಲ್ಲೇ ನೋಡಿ, ನಿಮಗೆ ಟೆನ್ಸ್ ಕರೆಕ್ಟಾಗಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಇದು ಯಾವುದು ನಿಮ್ಗೆ ಅರ್ಥ ಆಗೋದಿಲ್ಲ. I know hockey, don't know ಹಾಕಿ, ಯಾವುದು ನಿಮಗೆ ಅರ್ಥ ಆಗೋದಿಲ್ಲ ಅಲ್ವಾ? ಸೊ ನಾನು ಜಸ್ಟ್ ಸಿಂಪಲ್ ಪ್ರೆಸೆಂಟ್ ಮಾತ್ರ ತಗೊಂಡಿದ್ದೀನಿ. ಸೇಮ್ ಇದನ್ನ ಇದು ನಿಮಗೆ ಕ್ಲಾರಿಟಿ ಸಿಕ್ಬಿಟ್ರೆ ಬೇರೆ ಎಲ್ಲ ಟೆನ್ಸಸ್ ನಿಮಗೆ ಅದೇ ತರ ಈಸಿಯಾಗಿ ಬಂದ್ಬಿಡುತ್ತೆ. ಓಕೆ, ಸೊ ಈಗ I know, I don't know use ಮಾಡಿ, ಆ, ಹಾಗೆ ಸೆಂಟೆನ್ಸ್ ಮಾಡಿ. ಇಫ್ ಹಾಕೊಳ್ಳಿ ಮಧ್ಯದಲ್ಲಿ, ಯಾವ ಟೆನ್ಸ್ ಆದ್ರೂ ತಗೊಳ್ಳಿ. ಫಸ್ಟ್ ನೀವು ಸಿಂಪಲ್ ಪ್ರೆಸೆಂಟ್ ತಗೊಳ್ಳಿ.